ಸರ್, ನಿಮ್ಮ ಹೆಸರು, ಊರ ಹೆಸರು ಹೇಳ್ರಿ, ನಿಮ್ಮ ಹೆಸರು.
ನಮ್ಮ ಹೆಸರು ವೀರಭದ್ರಗೌಡ, ಹೊಸಕೆರೆ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು.
ಹ್ಞೂ ಹ್ಞೂ
ನಾನು ಒಂದು ಇಪ್ಪತ್ತು ವರ್ಷದಿಂದ ಈ ರೇಷ್ಮೆ ಕೃಷಿ ಮಾಡ್ತಾಯಿದ್ದೀನಿ.
ಹ್ಞೂ
ನಮ್ಮದು ರೇಷ್ಮೆ ಚಾಕಿ ಸಾಕಾಣಿಕೆ ಕೇಂದ್ರನೇ ಐತಿ, ಶ್ರೀ ವೀರಭದ್ರೇಶ್ವರ ರೇಷ್ಮೆ ಚಾಕಿ ಸಾಕಾಣಿಕೆ ಕೇಂದ್ರ ಹೊಸಕೆರೆ ಅಂತ.
ಹ್ಞೂ
ನಾನು ಇವರು ಪ್ರಾಡಕ್ಟ್ ಒನ್ ಟೈಮ್ ಬಳಸಿದೆ, ಚೆನ್ನಾಗಿ ಅನ್ನಿಸ್ತು. ನಂತರ ಮತ್ತೆ ಎರಡನೇ ಟೈಮು ತರಿಸ್ಕೊಂಡ್ನಿ. ಈ ಮೂರನೇ ಟೈಮು ಇಂಡಿಯನ್ ಕೊಟ್ಟಿನಿ, ಬಂದಾರ ಅವರು ತೊಗೊಂಬಂದಾರ ತೋಟಕ್ಕೆ.
ಹ್ಞೂ ಇದನ್ನು ಬಳಸೋದ್ರಿಂದ ರೇಷ್ಮೆ ಬೆಳೆಗಾರ್ರಿಗೆ ಏನು ಹ್ಞೂ
ಬಟ್ ಇದು ಬಳಸೋದ್ರಿಂದ ಸೊಪ್ಪು ತಿಕ್ನೆಸ್ ಬರ್ತೈತಿ.
ಹ್ಞೂ
ಆಮೇಲೆ ಇದು ತೇವಾಂಶ ಕಿತ್ತ ಮೇಲೆ ಎರಡರಿಂದ ಮೂರು ತಾಸು ಎಕ್ಸ್ಟ್ರಾ ಎಲೆ ಬಾಡಲ್ಲ.
ಹ್ಞೂ
ಬಟ್ ಬ್ರಾಂಚಸ್ಗಳು ಚೆನ್ನಾಗಿ ಬರ್ತದವು, ಭೂಮಿನೂ ಮಿದುವಾಗೈತೆ ರೀ.
ಹ್ಞೂ
ಬಟ್ ಕ್ವಾಲಿಟಿ ಕ್ವಾಂಟಿಟಿ ಎರಡನ್ನೂ ಜಾಸ್ತಿ ಕಾಣ್ತೈತಿ.
ಹ್ಞೂ
ಇದ್ರ ಮೇಲೆ ಈ ಹುಳ ಅನ್ಇಕ್ವಲ್ಸ್ ಅಂತ ಕಾಣ್ತಾಯಿಲ್ಲ.
ಹ್ಞೂ ಹ್ಞೂ
ನಮಗೆ ಮೇನು ಸೊಪ್ಪು ತಿಂದಂಥ ಹುಳ ಸಣ್ಣ ದೊಡ್ಡದು ಆಗಬಾರ್ದು, ಅದು ಏನೂ ಆಗ್ತಾಯಿಲ್ಲ. ಬಟ್ ರಿಸಲ್ಟ್ ಚೆನ್ನಾಗಿರೋದ್ರಿಂದ ಮತ್ತು ನಾನು ಮೂರನೇ ಬಾರಿಗೆ ಇದನ್ನು ಬಳಸೋಕೆ ರೆಡಿಯಾಗೀನಿ.
ಹ್ಞೂ ಹ್ಞೂ ಈ ಬೇರೆ ರೇಷ್ಮೆ ಬೆಳೆಗಾರರಿಗೆ ಹೆಂಗೆ ಆಗತ್ತೆ ರೀ ಅದು?
ಬೇರೆ ರೇಷ್ಮೆ ಬೆಳೆಗಾರರು ಬಳಸ್ಬೋದು.
ಹ್ಞೂ
ಈಗ ನಾವು ಒಂದು ಪ ಬರೀ ರಾಸಾಯನಿಕ ಗೊಬ್ಬರನ ಬಳಸೋದ್ರಿಂದ ನಮಗೆ ಏನಾಗ್ತೈತೆ ಅಂದರೆ ಇಳುವರಿ ಮೇಲೆ ಹೊಡ್ತ ಬೀಳ್ತೈತಿ.
ಹ್ಞೂ ಹ್ಞೂ
ಬಟ್ ಈ ಸೊಪ್ಪು ರಾಸಾಯನಿಕ ಗೊಬ್ಬರ ಕಂಟಿನ್ಯೂ ಬಳಸೋದ್ರಿಂದ ಸೊಪ್ಪು ತಿಕ್ನೆಸ್ ಬರೋಲ್ಲ.
ಹ್ಞೂ
ಆಮೇಲೆ ಈ ಕುಡಿ ರೋಗ ಬರ್ತೈತೆ ಅದಕ್ಕೆ.
ಹ್ಞೂ
ಇದಕ್ಕೆ ನಾವು ಔಷಧಿ ಹೊಡೆಯಂಗಿಲ್ಲಲ್ಲ, ಕುಡಿ ರೋಗ ಜಾಸ್ತಿ ಬರ್ತೈತೆ, ಟ್ರಿಪ್ಸ್ ಎಲ್ಲ ಬರ್ತೈತೆ, ಅದು ಜಾಸ್ತಿ ಬರ್ತೈತೆ.
ಹ್ಞೂ
ಇದರಿಂದ ಏನು ಅಂತ ಟ್ರಿಪ್ಸ್ ಏನು ಎಡೆ ಬೂದಿ ರೋಗ ಅಂಥವು ಏನು ಏನಿಲ್ಲ, ನಾವೇನು ಬಳಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನೊಂದು ಇದು ಒಂದು ಯೂಸ್ ಮಾಡೀವಿ, ಚೆನ್ನಾಗಿ ಆಯ್ತು. ಈಗ ನೆಕ್ಸ್ಟ್ ನೋಡ್ಬೇಕು ಮುಂದೆ ಇವ್ರ ಕಂಪ್ನಿಯವ್ರ ಮಾರ್ಗದರ್ಶನ ಮುಂದೆ ಏನು ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತೀವಿ.
ಹ್ಞೂ ಹ್ಞೂ ಎಷ್ಟು ಎಕರೆ ಐತ್ರಿ ನಿಮ್ದು ರೇಷ್ಮೆ ರೀ?
ಒಂದು ಮೂವತ್ತು ಎಕರೆ ಐತಿ, ಮೂವತ್ತು.
ಮೂವತ್ತು ಎಕರೆ ಐತಿ. ಎಷ್ಟು ಎಕರೆ ಬಳಸ್ಯಾರ ಈಗ?
ನಾ ಬೆಳೆಸಿರೋದು ಒಂದು ನಾಲ್ಕು ಎಕರೆ ಬೆಳೆಸಿದೆ.
ನಾಲ್ಕು ಎಕರೆ.
ಇದನ್ನು ನೋಡ್ಕೊಂಡು ರಿಸಲ್ಟ್ ಮತ್ತು ಮುಂದಿನ ದಿನಗಳಾಗ ಎಲ್ಲದಕ್ಕೂ ಕವರ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ.
ಈಗ ನೀವು ಬಳಸಲಾರ್ದು ಪ್ಲ್ಯಾಂಟ್ ಹೆಂಗೈತೆ ರೀ, ಬಳಸಿದ ಪ್ಲ್ಯಾಂಟ್ ಹೆಂಗೈತಿ?
ಬಳಸಲಾರ್ದು ಸ್ವಲ್ಪ ಭಾಳ ವ್ಯತ್ಯಾಸ ಐತಿ ಅನ್ನೋದೇನು, ಈ ಹಿಂಗೆಲ್ಲ ಕು ಬ್ರ್ಯಾಂಚಸ್ಸು ಹಿಂಗಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಒಂದು ಸ್ವಲ್ಪ ಅದು ಟ್ರಿಪ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಈ ರಸ ಹೀರೋ ಕೀಟ ಎಲ್ಲ ಸ್ಟಾರ್ಟ್ ಆಗೈತಿ, ಇದಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಬಳಸಿ ಬ ಇದಕ್ಕೆ ಅದಕ್ಕೆ ಭಾಳ ವ್ಯತ್ಯಾಸ ಐತಿ, ಭಾಳ ವ್ಯತ್ಯಾಸ ಐತಿ.
ಹ್ಞೂ
ಬಟ್ ಅದನ್ನು ನೋಡ್ಬೇಕು ಮುಂದಿನ ದಿನಗಳೊಳಗೆ ಅದನ್ನು ಬ ಆ ತೋಟಕ್ಕೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ಈಗ.
ಹ್ಞೂ
ಅದ್ರದ್ದು ರಿಸಲ್ಟ್ ಕಂಟಿನ್ಯೂ ಮಾಡುವಂಥ ಪ್ಲಾನಿಂಗ್ ಇದೆ.
ನಿಮ್ಮ ಚಾಕಿ ಕೇಂದ್ರ ಹೆಸರು, ಸ್ವಲ್ಪ ಫೋನ್ ನಂಬರ್ ಒಂದು ಹೇಳ್ರಿ.
ಶ್ರೀ ವೀರ ನಮ್ಮದು ರೇಷ್ಮೆ ಚಾಕಿ ಸಾಕಾಣಿಕೆ ಹೆಸರು ಶ್ರೀ ವೀರಭದ್ರೇಶ್ವರ ರೇಷ್ಮೆ ಚಾಕಿ ಸಾಕಾಣಿಕೆ ಕೇಂದ್ರ, ಹೊಸಕೆರೆ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್.
ಹ್ಞೂ ಹ್ಞೂ ಹ್ಞೂ
ನಮ್ಮ phone number eight seven double two nine two seven four eight one.
Okay.